ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಾನು ರಾತ್ರಿ ಬಂದು ಒಂದು ಕುಂಬಳಕಾಯ್ದು ಖಾರದ್ದು ಪಲ್ಯ ಮಾಡಿದೆ. ಈಗ ಫ್ರೆಂಡ್ಸ್ ನಾನು ಸಿಹಿನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಸಿಹಿಗೆ ಸ್ವಲ್ಪ ಜನ ತುಪ್ಪ ಹಾಕಿದ್ರೆ, ನನಗೆ ಫ್ರೆಂಡ್ಸ್ ತುಪ್ಪ ಅಂದರೆ ಅಷ್ಟೇನು ಎಲ್ಲದಕ್ಕೂ ಇಷ್ಟ ಅಲ್ಲ. ನಾನು ಫ್ರೆಂಡ್ಸ್ ನ್ಯಾಚುರಲ್ಲಾಗಿ ಹಳ್ಳೀಲಿ ಯಾವ ಥರ ಮಾಡ್ತೀವಿ, ಅದು ಎಷ್ಟು ಟೇಸ್ಟ್ ಇರುತ್ತೆ ಅದನ್ನು ನಾನು ಫ್ರೆಂಡ್ಸ್ ಇವಾಗ ತೋರಿಸ್ತಾ ಇದ್ದೀನಿ. ಅದು ಯಾವ ಥರ ಮಾಡಬೇಕು, ಅದಕ್ಕೆ ಏನೇನು ಹಾಕಬೇಕು ಅಂತ ನಿಮಗೆ ಇವಾಗ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫಸ್ಟು ನಾನು ಏನು ಹಾಕ್ತಾಯಿದ್ದೀನಿ, ಸ್ವಲ್ಪನೇ ನೀರು ಹಾಕ್ತಾಯಿದ್ದೀನಿ. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಸ್ವಲ್ಪ ಅಂದರೆ ಸ್ವಲ್ಪನೇ ಹಾಕೋದು, ಯಾಕಂದರೆ ಫ್ರೆಂಡ್ಸ್ ಅದು ಬೆಂದು ಫುಲ್ ಗಟ್ಟಿ ಆಗುತ್ತೆ. ಫ್ರೆಂಡ್ಸ್, ಯಾರಾದರೂ ಇದೇ ಫಸ್ಟ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಅದು ನೀರು ನಿಮಗೆ ಆ ಥರ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ಇವಾಗ ನಾನು ಬೆಲ್ಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಬೆಲ್ಲ ಫ್ರೆಂಡ್ಸ್ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಳಿ. ನೋಡಿದ್ರಾ, ನಾನು ಫ್ರೆಂಡ್ಸ್ ಇದರಲ್ಲಿ ಅರ್ಧ ಬೌಲ್ ಹಾಕ್ತಾಯಿದ್ದೀನಿ. ನಾನು ಯಾಕೆ ಅರ್ಧ ಬೌಲ್ ಹಾಕ್ತಾಯಿದ್ದೀನಿ ಅಂದರೆ ಫ್ರೆಂಡ್ಸ್, ಇದು ಇರೋದು ಎಷ್ಟಿದೆ ಅಂದರೆ ನಾನು ಒಂದು ಸ್ವಲ್ಪನೇ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರೆ ಫ್ರೆಂಡ್ಸ್, ಒಂದೇ ಒಂದು ನಿಮಿಷ ಬೆಲ್ಲ ಪೂರ್ತಿ ಒಂಚೂರು ಬೆಲ್ಲ ಫ್ರೆಂಡ್ಸ್ ಅದರೊಳಗೂ ಕರಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಅದಾದಮೇಲೆ ಫ್ರೆಂಡ್ಸ್ ನಾನು ನೋಡಿ ಸಿಪ್ಪೆ ಸಮೇತನೇ ಹಾಕೊಳ್ಳಿ ಏಲಕ್ಕಿನ, ಟೇಸ್ಟ್ ಇರುತ್ತೆ, ಏನಿಲ್ಲ ತಿನ್ನೋವಾಗ ತೆಗ್ದು ಹಾಕ್ಬೋದು. ಒಂದು ನಾಲ್ಕು ಏಲಕ್ಕಿನ ಕೆಚ್ಚಾಕಿದೆ ಫ್ರೆಂಡ್ಸ್. ನೋಡಿ ಇವಾಗ ಕುಂಬಳಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಇದು ನನಗೆ ನಮ್ಮ ಕೆಲಸ ಮಾಡ್ತಾಯಿರೋ ಅಲ್ಲಿ ಫಸ್ಟ್ ಕೆಲಸ ಮಾಡ್ತಾಯಿರೋರು ಒಬ್ಬರು ನನಗೆ ನಿನ್ನೆ ಕೊಟ್ಟಿದ್ರು. ಅದಕ್ಕೆ ಏನಕ್ಕೆ ಒಬ್ಬರು ಕಷ್ಟಪಟ್ಟು ಊರಿಂದ ತಂದಿದ್ದಾರೆ, ಎಲ್ಲದಕ್ಕೂ ಒಂದು ಬೆಲೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಏನು ವೇಸ್ಟ್ ಮಾಡಿಲ್ಲ ಫ್ರೆಂಡ್ಸ್. ನಾನು ಇನ್ನೂ ಒಂದು ತೋರಿಸ್ತೀನಿ ಇವತ್ತು. ಇದರಲ್ಲೇ ನಾನು ಇನ್ನೂ ಒಂದು ಮಾಡಿದ್ದೀನಿ ಫ್ರೆಂಡ್ಸ್. ಯಾವ ರೀತಿ ಅಂದರೆ ಫ್ರೆಂಡ್ಸ್, ನಾವು ಸಿಹಿ ಗೆಣಸನ್ನ ಯಾವ ರೀತಿ ಬೇಯಿಸ್ತೀವಿ ನೋಡಿ ಫ್ರೆಂಡ್ಸ್. ಇವಾಗ ನೀರು ಇದಕ್ಕೆ ಕರೆಕ್ಟ್ ಆಗಿದೆ, ನಾನೇನು ನೀರು ಹಾಕೋ ಅವಶ್ಯಕತೆ ಇಲ್ಲ, ಇದು ಸಾಕು ಫ್ರೆಂಡ್ಸ್. ನೀರು ನೋಡಿ ಕಾಣಿಸ್ತಾ ಇದೆಯಾ? ಅಷ್ಟು ನೀರು ಹಾಕಿದ್ದೀನ ಫ್ರೆಂಡ್ಸ್. ಆಮೇಲೆ ನೋಡಿ ನಾನು ಫ್ರೆಂಡ್ಸ್ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತೆಂಗಿನಕಾಯಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕಿಷ್ಟೇ, ನಿಮಗೆ ಏನಾದರೂ ಇನ್ನೂ ಸಿಹಿ ಆಗಿಲ್ಲಪ್ಪ, ಸ್ವಲ್ಪ ಸಿಹಿ ಬೇಕಿತ್ತಲ್ಲ ಅಂದರೆ ಏನಿಲ್ಲ ಫ್ರೆಂಡ್ಸ್, ಅದು ಬಿಸಿ ಇರುತ್ತಲ್ಲ, ನೀವು ಕುಕ್ಕರ್ನ ಇಳಿಸಿದಾಗ ಆರಾಮಾಗಿ ನೋಡಿ ಫ್ರೆಂಡ್ಸ್, ನಾನು ನೀರನ್ನ ಕರೆಕ್ಟಾಗಿ ಹಾಕಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್ ಇದು ನೀರು ನೀರು ಥರ ಚೆನ್ನಾಗಿ ಬೇಯುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಾನಿವತ್ತು ಸಿಹಿನ ಮಾಡ್ತಾಯಿದ್ದೀನಿ. ರಾತ್ರಿ ಬಂದು ಫ್ರೆಂಡ್ಸ್ ನಾನು ಖಾರದ್ದು ಮಾಡಿದ್ದೆ. ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರ್ ಮುಚ್ಚಳನ ನಾವು ಕ್ಲೋಸ್ ಮಾಡೋಣ ಬನ್ನಿ. ಅದು ಫ್ರೆಂಡ್ಸ್ ಒಂದೇ ಒಂದು ನಿಮಿಷ ಬೇಯಲಿ.
ಫ್ರೆಂಡ್ಸ್ ನೋಡಿ, ಇವಾಗ ಒಂದೇ ಒಂದು ನಿಮಿಷ ಎಷ್ಟು ಬೇಗ ಅದು ವಿಷಲ್ ಆಗಕ್ಕೆ ಬಂದಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನು ನಾವು ಎಷ್ಟು ಚೆನ್ನಾಗಿ ಬೇಯಿಸ್ತೀವಿ ಅಂದರೆ, ಆದರೆ ಇದು ಫ್ರೆಂಡ್ಸ್ ಜಾಸ್ತಿ ಸ್ಮೂತು, ಬೇಗ ಬೇಯುತ್ತೆ. ಕರೆಂಟ್ ಹೋಯ್ತು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಕತ್ತಲೆ ಆಯಿತು ಕಿಚನ್ನು. ಈಗ ನೋಡಿ ಫ್ರೆಂಡ್ಸ್, ನಾನು ಎಷ್ಟು ವಿಷಲ್ ಕೂಗಿಸ್ತೀನಿ ಅಂತ ನಿಮ್ಮ ಮುಂದೆನೇ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇನ್ನೇನು ವಿಷಲ್ ಆಗುತ್ತೆ, ಒಂದು ಸೆಕೆಂಡ್ ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ವಿಷಲ್ ಆಯಿತು. ಈಗ ಫ್ರೆಂಡ್ಸ್ ಎರಡನೇ ವಿಷಲ್, ಈಗ ಮೂರನೇ ವಿಷಲು, ಇನ್ನೊಂದು ವಿಷಲ್ ಕೂಗ್ಸೋಣ ಫ್ರೆಂಡ್ಸ್. ಯಾಕೆಂದರೆ ತುಂಬ ಚೆನ್ನಾಗಿ ಬೇಯಲಿ ನಮಗದು. ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ವಿಷಲ್ಲು ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರು ಮುಚ್ಚಳ ಫುಲ್ ಇಳಿದಿದೆ. ಬನ್ನಿ ಇವಾಗ ಅದನ್ನು ಇಳಿಸೋಣ, ಯಾವ ಥರ ಆಗಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಕಾಣಿಸ್ತಾ ಇದೆ ಫ್ರೆಂಡ್ಸ್? ಫ್ರೆಂಡ್ಸ್ ನೋಡಿ, ನಾನು ನಿಮ್ಮ ಮುಂದೆನೇ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೀವು ಬೇಕಾದ್ರೆ ಇದನ್ನು ಮ್ಯಾಶ್ ಮಾಡ್ಕೋಬೋದು. ನಾನೇನು ಫುಲ್ ಮ್ಯಾಶ್ ಮಾಡಲ್ಲ ಫ್ರೆಂಡ್ಸ್, ಯಾಕೆ ಗೊತ್ತಾ, ಅದು ಕರೆಕ್ಟಾಗಿದೆ. ಕಾಣಿಸ್ತಾ ಇದೆ ಫ್ರೆಂಡ್ಸ್. ಸ್ವೀಟ್ ಒಂದೇ ಒಂದು ಸರಿ ನಾವು ಬೇಕಿದ್ರೆ ಫ್ರೆಂಡ್ಸ್ ಸ್ವಲ್ಪ ಟೇಸ್ಟ್ ನೋಡೋಣ. ಸ್ವೀಟು ಫ್ರೆಂಡ್ಸ್ ತುಂಬ ಕರೆಕ್ಟಾಗಿದೆ ಫ್ರೆಂಡ್ಸ್. ನಾನಿಕ್ಕೆ ಒಂದು ಈ ಸಲ ಆಡ್ ಮಾಡ್ತಾಯಿದ್ದೀನಿ, ಕಡಲೆ ಬೀಜನ ಬೇಳೆ ಮಾಡಿ ಹಾಕ್ತಾಯಿದ್ದೀನಿ. ಒಂದು ನೋಡೋಣ ಟೇಸ್ಟ್ ಚೇಂಜಸ್ ಹೆಂಗಿರುತ್ತೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಹಿ ಕುಂಬಳಕಾಯಿಂದು ಪಲ್ಯ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಾ? ಕರೆಕ್ಟ್ ಅಳತೆಗೆ ಈ ಥರ ನೀರು ಇದ್ದರೆ ಇಷ್ಟೇ ಈ ಪಲ್ಯ. ಓಕೆ ಫ್ರೆಂಡ್ಸ್, ಇನ್ನೊಂದು ತೋರಿಸ್ತೀನಿ ನಿಮಗೆ ಇದೇ ಕುಂಬಳಕಾಯಿ ನಾನು ಏನು ಮಾಡಿದ್ದೀನಿ ಇಡ್ಲಿ ಪಾತ್ರೆಯಲ್ಲಿ ಅಂತ. ಫ್ರೆಂಡ್ಸ್, ಆಲ್ರೆಡಿ ನಾನು ಇದನ್ನು ಬೇಯಿಸಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಕುಂಬಳಕಾಯಿ ಮತ್ತೆ ನಾನು ಕಟ್ ಮಾಡಿ ಈ ಥರನೂ ಇದರಲ್ಲಿ ಬೇಯಿಸ್ಬೋದು. ಹಂಗಾಗಿ ಇದನ್ನು ಮಾಡಿದ್ದೀನಿ, ಮತ್ತು ಸಿಹಿದು ರಾತ್ರಿ ಖಾರದ್ದು ಮಾಡಿದೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿದ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.